Hi hello everyone, welcome back to Suchitra Vlogs and Tips. ಈಗ ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗೀತು ಮತ್ತು ಸ್ಕೂಲ್ ರೀಸ್ಟಾರ್ಟ್ ಕೂಡ ಆಗಿ ಆಗಲೇ ಟೂ ತ್ರೀ ವೀಕ್ಸ್ ಆಯಿತು. ಬಟ್ ಮಕ್ಕಳು ಇನ್ನೂ ಸಮ್ಮರ್ ಮೂಡಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಈ ಮಕ್ಕಳನ್ನ ಬೇಗ ಎಬ್ಬರಿಸಿ ಯಾವ ರೀತಿ ಬೇಗ ರೆಡಿ ಮಾಡಿ ಇನ್ ಟೈಮ್ಗೆ ಯಾವ ರೀತಿ ಸ್ಕೂಲ್ಗೆ ಕಳಿಸೋದಕ್ಕೆ ನಾನು ಯಾವ ರೀತಿ ಪ್ಲ್ಯಾನ್ ಮಾಡ್ತೀನಿ, ಮತ್ತು ಮಕ್ಳಿಗೆ ಬೇಕಾಗಿರುವ ಅಂದರೆ ಈ ಅಕಾಡೆಮಿಕ್ ಇಯರ್ಗೆ ಸಂಬಂಧಿಸಿದಂತೆ ಏನೇನು ಅವ್ರಿಗೆ ಕೊಡಿಸ್ಬೇಕು, ಮಕ್ಕಳನ್ನ ಯಾವ ರೀತಿ ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋ ಥರ ನಾವು ಅವ್ರನ್ನ ರೆಡಿ ಮಾಡಬೇಕು ಅಂದರೆ ಮೆಂಟಲಿ ಈ ರೀತಿ ಎಲ್ಲ ಪ್ರತಿಯೊಂದು ವಿಚಾರಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದು ಪ್ರತಿಯೊಬ್ಬ ಮಕ್ಕಳಿರುವ ತಾಯಂದಿರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಈ ವಿಡಿಯೋ ತಪ್ಪದೇ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನಂದರೆ ಮಕ್ಕಳು ಬೇಗ ಎದ್ದೊಳ್ಬೇಕು. ಬೇಗ ಎದ್ದೊಳ್ಬೇಕಂದ್ರೆ ನೈಟ್ ಟೈಮ್ ಬೇಗ ಮಲ್ಕೋಬೇಕು. ಈಗ ದೊಡ್ಡ ಮಕ್ಕಳಾದರೆ ಅವರೇ ಹೋಗಿ ಮಲ್ಕೊತಾರೆ, ಬಟ್ ಕೆಲವು ಚಿಕ್ಕ ಮಕ್ಳು ಇರ್ತಾರಲ್ಲ ಅಂಥವ್ರಿಗೆ ತಾಯಂದಿರು ಹೋಗಿ ಅವ್ರಿಗೇನೋ ಒಂದು ಮೋರಲ್ ಸ್ಟೋರೀಸು ಏನೋ ಒಂದು ಹೇಳ್ತಾ ಅವ್ರನ್ನ ಏನೋ ಒಂದು ಕತೆ ಮುಖಾಂತರ ಹೇಳ್ಕೊಂಡು ಅವ್ರಿಗೆ ಒಳ್ಳೆ ಕತೆಗಳನ್ನ ಹೇಳ್ತಾಯಿದ್ರೆ ಅವರು ಕೇಳ್ಕೊಂಡು ಕೇಳ್ಕೊಂಡು ಅದೇ ರೀತಿ ಮಲ್ಕೊಬಿಡ್ತಾರೆ. ಈ ರೀತಿ ಒಂದು ಅರ್ಧ ಗಂಟೆ ನೈಟ್ ನಾವು ತಾಯಂದಿರು ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದು ಒಂಬತ್ತು ಗಂಟೆಗೆ ಮಲಗಿಸ್ಬಿಟ್ರೆ ಅವ್ರು ಬೆಳಿಗ್ಗೆ ಬೇಗ ಎದ್ದೇಳ್ತಾರೆ. ಇದರಿಂದ ಅವ್ರ ಮೈಂಡು ಫ್ರೆಶ್ ಆಗಿರುತ್ತೆ. ಆ ಟೈಮಲ್ಲಿ ಅವ್ರ ಮೈಂಡು ಕೂಡ ಆ್ಯಕ್ಟಿವ್ ಆಗಿರೋದ್ರಿಂದ ಎಲ್ಲ ಕೆಲಸಗಳು ಕೂಡ ಬೇಗ ಮಾಡೋದಕ್ಕೆ ಚಾನ್ಸ್ ಇರುತ್ತೆ. ಲೇಟಾಗಿ ಮಲ್ಕೊಂಡ್ರೆ ಅವ್ರು ಎದ್ದೇಳೋದು ಲೇಟಾಗುತ್ತೆ, ಎಲ್ಲ ಕೆಲಸಗಳು ಕೂಡ ಡಿಲೇ ಆಗುತ್ತೆ. ಈಗ ಮಕ್ಳಿಗೆ ಬೇಕಾಗಿರೋಗಳನ್ನೆಲ್ಲ ಅಂದರೆ ಪೆನ್ನು, ಪೆನ್ಸಿಲ್, ಸ್ಕೇಲ್ ಅಂತೆ, ಜಾಮಿಟ್ರಿನಂತೆ, ಎಕ್ಸ್ಟ್ರಾ ನೋಟ್ಬುಕ್ಸು ಈ ಥರ ಎಲ್ಲನೂ ತಗೊಳಕ್ಕೆ ಇಲ್ಲಿ ನಾನು ಶಾಪ್ಗೆ ಹೋಗಿದ್ದೀನಿ. ಅದು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೀನಿ. ನಾವು ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಿಂದ ಆ ಮಕ್ಳಿಗೆ ಆ ಬುಕ್ಸ್ ಅವ್ರಿಗೆ ಬೇಕಾಗಿರೋ ವಸ್ತುಗಳಿಗಾಗೋ ಖರ್ಚೆಷ್ಟು ಮತ್ತು ಅವನ್ನ ಯಾವ ರೀತಿ ನೀಟಾಗಿ ಮೇಂಟೈನ್ ಮಾಡಬಹುದು ಇವೆಲ್ಲನೂ ಕೂಡ ನಾವು ಎಕ್ಸ್ಪ್ಲೈನ್ ಮಾಡಿ ಕೊಟ್ಟರೆ ಅವ್ರಿಗೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಕೇರಾಗಿ ಅವುಗಳನ್ನ ನೋಡ್ಕೊತಾರೆ. ಇಲ್ಲಿ ನಮಗೆ ಸ್ಕೂಲಲ್ಲಿ ಎಲ್ಲ ಈಗ ಆಲ್ಮೋಸ್ಟ್ ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಅವರೇ ಬುಕ್ಸ್, ನೋಟ್ ಬುಕ್ಸ್ ಎಲ್ಲನೂ ಕೂಡ ಕೊಡ್ತಾರೆ. ಇನ್ನು ಎಕ್ಸ್ಟ್ರಾ ಬೇಕಾಗಿರೋ ಥಿಂಗ್ಸ್ ಏನಾದರೂ ಇದ್ದರೆ ನಾವಿಲ್ಲಿ ಪರ್ಚೇಸ್ ಮಾಡಬೇಕಾಗುತ್ತೆ. ಹಾಗಾಗಿ ಅವ್ರು ಕೊಟ್ಟಿರುವಂಥ ನೋಟ್ ಬುಕ್ಸ್ಗೆ ಬೇಕಾಗಿರುವ binding cover, extra pen, pencil, geometry scale ಈ ಥರ ಬೇಕಾಗಿರೋಗಳನ್ನೆಲ್ಲ ಇಲ್ಲಿ ನಾನು ಕೊಡಿಸ್ತಾ ಇದ್ದೀನಿ. ಬಟ್ ಇಲ್ಲಿ ಮಕ್ಕಳನ್ನೂ ಕೂಡ ಕರ್ಕೊಂಡೋಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವೇನೋ ಒಂದು ಲೀಸ್ಟ್ ಬರ್ಕೊಟ್ಬಿಟ್ಟು ಹೋಗಿ ಈ ಥರ ಎಲ್ಲಗಳನ್ನ ತಗೊಬನ್ನಿ ಅಂದರೆ ತಗೊಬರ್ತಾರೆ. ಬಟ್ ಆದರೆ ನಾವೇ ಹೋಗಿ ಮಕ್ಕಳೆದುರುಗಡೆ ಎಲ್ಲನೂ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಎಷ್ಟೆಷ್ಟು ರೇಟು ಎಲ್ಲನೂ ಕೂಡ ಅವ್ರು ಅರ್ಥ ಮಾಡ್ಕೊತಾರೆ. ಇದರಿಂದ ಬೆಳೀತಾ ಬೆಳೀತಾ ಅವ್ರಿಗೆ ಜವಾಬ್ದಾರಿಯುತವಾಗಿ ಯಾವುದೇ ವಸ್ತುವನ್ನು ವೇಸ್ಟ್ ಮಾಡದೆ ಯಾವ ರೀತಿ ನಾವು ಯೂಸ್ ಮಾಡ್ಕೋಬೇಕು ಅನ್ನೋ ಕಾನ್ಸೆಪ್ಟ್ ಆದರೂ ಸ್ವಲ್ಪ ಸ್ವಲ್ಪನಾದರೂ ಅರ್ಥ ಆಗುತ್ತೆ. ಅವನ್ನ ಯಾವ ರೀತಿ ವೇಸ್ಟ್ ಮಾಡದೆ ನೀಟಾಗಿ ಮೇಂಟೈನ್ ಮಾಡೋದು ಅಂತಲೂ ಕೂಡ ಕಲ್ತ್ಕೊತಾರೆ. ಈಗ ನಾವು ಹೋಗೋ ಸ್ಕೂಲಲ್ಲೇ ಅಲ್ಲೇ ನೋಟ್ ಬುಕ್ಸು ಮತ್ತು ಟೆಕ್ಸ್ಟ್ ಬುಕ್ಕು ಇದ್ರ ಜೊತೆಗೆ ಮತ್ತು ಸ್ಕೂಲ್ ಬ್ಯಾಗು ಕೂಡ ಅವರೇ ಕೊಡ್ತಾರೆ. ನಾವಿಲ್ಲಿ ತಗೋಬೇಕಾಗಿರೋದು ಲಂಚ್ ಬ್ಯಾಗು ಮತ್ತು ಏನಕ್ಕಾದರೂ ಬೇಕಂದರೆ ಎಕ್ಸ್ಟ್ರಾ ಈ ಥರ ಎರೇಸರ್ ಅಂತೆ, ಪೆನ್ಸಿಲ್ ಅಂತೆ, ನೀವು ಮನೆಯಲ್ಲಿ ಬಳಸೋದಕ್ಕೆ ಕಲರ್ಸ್ ಅಂತ ಈ ರೀತಿ ಕ್ರಯಾನ್ಸ್ ಈ ರೀತಿ ತಗೋಬಹುದು. ಆದರೆ ಅಲ್ಲಿ ಅವರು ಒಂದು ಸೆಟ್ ಎಲ್ಲನೂ ಕೂಡ ಕೊಡ್ತಾರೆ. ಪೆನ್ಸಿಲ್ಲು, ಎರೇಸರು ಪ್ರತಿಯೊಂದನ್ನು ಕೂಡ ಒಂದು ಸೆಟ್ ಅವರು ಕೊಡ್ತಾರೆ. ಈಗ ಯಾವುದೇ ಸ್ಕೂಲಲ್ಲಾಗಲಿ ಆಲ್ಮೋಸ್ಟ್ ಇದೇ ರೀತಿ ಕೊಡ್ತಿದ್ದಾರೆ. ನೀವು ಮನೆಯಲ್ಲಿ ಬೇಕಾಗಿರೋ ಎಕ್ಸ್ಟ್ರಾಗಳನ್ನ ಅದೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆಗೆ ತಗೊಳ್ಳಿ. ಜಾಸ್ತಿ ತಗೊಂಡು ಇನ್ನೂ ಪೆನ್ಸಿಲ್ ಅರ್ಧ ಇರುವಾಗಲೇ ಅವ್ರಿಗೆ ಕೊಡೋದು ಈ ರೀತಿ ಮಾಡಬೇಡಿ. ಇದರಿಂದ ಏನಾಗುತ್ತಂದರೆ ಮಕ್ಕಳಿಗೆ ಅದ್ರ ವ್ಯಾಲ್ಯೂ ಅನ್ನೋದು ಅರ್ಥ ಆಗೋದಿಲ್ಲ. ಒಂದಾದ ತಕ್ಷಣ ಇನ್ನೊಂದು ತಗೋಬಿಡೋಣ ಅನ್ನೋ ಕಾನ್ಸೆಪ್ಟ್ ಅವ್ರ ಮೈಂಡಲ್ಲಿ ಇರಬೇಕು. ಅದು ಬಿಟ್ಟು ಅರ್ಧ ವೇಸ್ಟ್ ಮಾಡಿ ಇನ್ನೊಂದು ಇನ್ನೂ ಐತಲ್ಲ ತಗೊಳ್ಳೋಣ ಅನ್ನೋದು ಇರಬಾರ್ದು. ನೋಡಿ, ನನ್ನ ಚಿಕ್ಕ ಮಗ ಹೊಸ ಪೆನ್ಸಿಲ್ ನೋಡಿದ ತಕ್ಷಣವೇ ಹಳೆ ಪೆನ್ಸಿಲ್ ಅರ್ಧ ಯೂಸ್ ಮಾಡಿ ಇನ್ನೂ ಅರ್ಧ ಇರೋ ಪೆನ್ಸಿಲ್ನ ಇಲ್ಲಿ ಹಾಕ್ಬಿಟ್ಟು ಹೊಸ ಪೆನ್ಸಿಲ್ ತಗೊಳ್ಳೋಕ್ಕೆ ಬಂದ. ಬಟ್ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿದೆ, ಈಗ ಇರೋ ಪೆನ್ಸಿಲ್ ವೇಸ್ಟ್ ಆಗುತ್ತೆ, ಇದು ಯೂಸ್ ಮಾಡಿದ್ಮೇಲೆ ನಾವು ಬಳಸಬೇಕು ಅಂತ. ಆಗ ಅವನು ಅರ್ಥ ಆಯಿತೋ ಬಿಡುತ್ತೋ ಗೊತ್ತಿಲ್ಲ, ಇನ್ನು ಚಿಕ್ಕ ವಯಸ್ಸಲ್ಲ, ಬಟ್ ಅವನು ಅದು ವಾಪಸ್ ಹಾಕ್ಬಿಟ್ಟು ಮತ್ತು ಹಳೇದೇ ತಗೊಂಡು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ದ. ಆ ರೀತಿ ನಾವು ಅಟ್ಲೀಸ್ಟ್ ಹೇಳೋದಕ್ಕಾದ್ರೂ ಟ್ರೈ ಮಾಡಬೇಕು. ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಚಿಕ್ಕ ವಯಸ್ಸಲ್ಲಿ, ಬಟ್ ನಾವು ಹೇಳ್ತಾ ಹೋಗ್ತಾಯಿದ್ರೆ ಒಂದಿನ ಅಲ್ದಿದ್ರೆ ಇನ್ನೊಂದು ದಿನ ಅರ್ಥ ಮಾಡ್ಕೊತಾರೆ. ಇಲ್ಲಿ ನನ್ನ ಮಕ್ಕಳಿಗೆ ಸಂಬಂಧಿಸಿದಂತೆ ಇನ್ನೂ ಏನೇನು ಬೇಕೋ ಅವೆಲ್ಲನೂ ಕೂಡ ತಗೊಂಬಂದಿದ್ದೀನಿ. ಇದು ಬಂದುಬಿಟ್ಟು ಹ್ಯಾಂಡ್ ಕರ್ಚೀಪು, ಅಂದರೆ ಕರ್ಚೀಪ್ ಅಂದರೆ ಈಗ ನಾವು ಲಂಚ್ ಬ್ಯಾಗಲ್ಲಿ ಲಂಚ್ ತಿನ್ನೋಂಥ ಟೈಮಲ್ಲಿ ಹಾಕ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಸ್ವಲ್ಪ ದೊಡ್ಡ ಟವಲ್ ಅಂತಲೇ ಹೇಳ್ಬೋದು, ಅದನ್ನು ತಗೊಂಡಿದ್ದೀನಿ. ಹಾಗೆ ಜಾಮಿಟ್ರಿನಂತೆ ಸ್ಕೇಲ್ ಅಂತೆ ಈ ಥರ ಯಾವುದಿಲ್ವೋ ಅವ್ರ ಹತ್ರ ನಾನೀಗ ತಗೊಂಡಿದ್ದೀನಿ. ಮತ್ತು ಈಗ ಅವ್ರು ಕೊಟ್ಟಿರುವಂಥ ನೋಟ್ ಬುಕ್ಸು ಮತ್ತು ಟೆಕ್ಸ್ಟ್ ಬುಕ್ ಎರಡಕ್ಕೂ ಕೂಡ ನಾವು ಬೈಂಡಿಂಗ್ ಹಾಕಿ ನೀಟಾಗಿ ಪ್ರತಿಯೊಂದಕ್ಕೂ ಇವನ್ ಡೈರಿಗೂ ಕೂಡ ಹಾಕಿ ಕಳಿಸ್ಬೇಕು ಇಬ್ಬರು ಮಕ್ಕಳಿಗೂ. ಅದಕ್ಕೋಸ್ಕರ ನಾನು ಬೈಂಡಿಂಗ್ ಕವರ್ಸ್ ತುಂಬಾ ತಂದಿದ್ದೀನಿ. ಈ ಎಲ್ಲ ನೋಟ್ ಬುಕ್ಸ್ಗಳು ನಾನು ಬೈಂಡಿಂಗ್ ಹಾಕೋಕ್ಕೆ ಟೂ ತ್ರೀ ಅವರ್ಸ್ ಟೈಮ್ ಹಿಡ್ಸಿದೆ. ಅದು ಕೂಡ ನಾವು ಇಬ್ಬರು ಮಾಡಿದ್ದೀವಿ. ಅಷ್ಟೊಂದು ಬುಕ್ಸ್ ಇತ್ತು ಇಬ್ಬರು ಮಕ್ಕಳದು ಅಲ್ಲ, ಹಂಗಾಗಿ ತುಂಬಾ ಟೆಕ್ಸ್ಟ್ ಬುಕ್ಕು ಮತ್ತು ನೋಟ್ ಬುಕ್ಸ್ ಎರಡಕ್ಕೂ ಕೂಡ ಹಾಕಿ ಕಳಿಸಿದ್ದೀನಿ. ಈಗ ಸ್ವಲ್ಪ ದೊಡ್ಡವರಾದರೆ ಅವ್ರಿಗೆ ಹಾಕೋದಕ್ಕೆ ನಾವು ಹೇಳ್ಕೊಡ್ಬೇಕು. ಇಲ್ಲಿನ ನನ್ನ ಮಕ್ಕಳು ಚಿಕ್ಕವನು ಅಂದರೆ ದೊಡ್ಡವನು ಬಂದು ತರ್ಡ್ ಸ್ಟ್ಯಾಂಡರ್ಡು, ಚಿಕ್ಕವನು ಬಂದುಬಿಟ್ಟು ಯು ಕೆ ಜಿ, ಹಂಗಾಗಿ ಇಬ್ಬರು ಹಾಕ್ಕೊಳ್ಳೋದಿಲ್ಲ. ಬಟ್ ಈ ಸಲ ನಾನು ತೋರಿಸಿದ್ದೀನಿ ದೊಡ್ಡವನಿಗೆ ಯಾವ ರೀತಿ ಹಾಕಬೇಕು ಏನು ಅಂತ. ನೆಕ್ಸ್ಟ್ ಇಯರಿಂದ ಅವನೇ ಹಾಕ್ಕೊಳ್ಳೋ ರೀತಿ ರೆಡಿ ಮಾಡಬೇಕು. ಇನ್ನು ಚಿಕ್ಕವನಲ್ಲ, ಹಂಗಾಗಿ ನಾವು ಯಾವ ರೀತಿ ಹಾಕಿದ್ರೆ ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತೆಲ್ಲನೂ ಕೂಡ ನಾನು ತೋರಿಸಿದ್ದೀನಿ. ಈ ರೀತಿ ಹಾಕಬೇಕು ಎಲ್ಲನೂ ಕೂಡ ನೆಕ್ಸ್ಟ್ ಇಯರಿಂದ ಅವನಿಗೆ ನಾನು ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಕೊಡೋಕ್ಕೋದ್ರೆ ಸರಿಯಾಗಿ ಒಂದು ಟ್ರೈ ಮಾಡ್ದೆ, ಬಟ್ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ಇದರಿಂದ ಸುಮ್ಮನೆ ವೇಸ್ಟ್ ಆಗುತ್ತೆ ಬೈಂಡಿಂಗ್ ಕವರ್ಸು ಅಂತ ಈ ಸಲ ನಾವೇ ಹಾಕಿದ್ದೀವಿ. ನಾವು ಓದುವಾಗ ಸ್ಕೂಲಲ್ಲಿ ಕೊಡೋ ಬುಕ್ಸ್ಗಿಂತ ಇವಾಗ ಸ್ಕೂಲಲ್ಲಿ ಕೊಡೋ ಬುಕ್ಸ್ ತುಂಬಾ ಇರುತ್ತೆ, ಅವೆಲ್ಲ ನಿಮಗೂ ಕೂಡ ಗೊತ್ತು. ಬಟ್ ಮಕ್ಕಳಿಗಿಂತ ಮಕ್ಕಳು ಹೊರೋ ಆ ಬುಕ್ಸೇ ಜಾಸ್ತಿ ಹೊರೆ ಇರುತ್ತೆ. ಇದು ಡೈಲಿ ಅಷ್ಟು ಬುಕ್ಸ್ ಅವರು ಎತ್ಕೊಂಡು ಹೋಗೋದ್ರಿಂದನೂ ಕೂಡ ಅವ್ರ ಬೆನ್ನು ಮೂಳೆಗೆ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಬುಕ್ಸ್ ಕೊಡ್ತಾರೆ. ಅದು ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಓದಿದ್ದು.
ಆಗ ನನಗೆ ಸೆವೆಂತಲ್ಲಿ ಪಬ್ಲಿಕ್ ಎಕ್ಸಾಮ್ ಇತ್ತು. ಆ ಸೆವೆಂತಲ್ಲಿ ಪಬ್ಲಿಕ್ ಎಕ್ಸಾಮ್ ಇದ್ದರೂ ಆ ಸೆವೆಂತಲ್ಲಿ ಈಗ ಓದ್ತಿದ್ದಾರಲ್ಲ ಮಕ್ಕಳು, ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಇರೋ ಅಷ್ಟು ಬುಕ್ಸು ಕೂಡ ನನಗೆ ಇರಲಿಲ್ಲ. ಅಂದರೆ ಆ ಟೈಮಲ್ಲಿ ಬುಕ್ಸ್ ಕಡಿಮೆ, ಬಟ್ ಈಗ ಕೂಡ ಬುಕ್ಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಇನ್ನು ಯಾರ್ಯಾರು ನನ್ನ ರೀತಿ ನೀವು ಸೆವೆಂತಲ್ಲಿ ಪಬ್ಲಿಕ್ ಎಕ್ಸಾಮ್ ಬರೆದಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನೀವು ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ರು ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ರು ಸ್ಕೂಲ್ ಓಪನ್ ಆದರೆ ನಮ್ಗೆ ಎಷ್ಟೋ ಅಷ್ಟಾದರೂ ಸ್ವಲ್ಪ ಖರ್ಚಂತೂ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ಅವ್ರು ಟೆಕ್ಸ್ಟ್ ಬುಕ್, ನೋಟ್ ಬುಕ್ಸ್ ಆ ಥರ ಕೊಟ್ಟರು, ಬಟ್ ನಾವು ಬೇರೆ ಎಲ್ಲ ಇನ್ನು ಎಕ್ಸ್ಟ್ರಾ ಥಿಂಗ್ಸ್ ತಗೊಳ್ಳೋಕ್ಕೆ ನನಗೊಂದು ಆರುನೂರು ಏಳ್ನೂರು ರೂಪಾಯಿ ಆಯಿತು. ಇಲ್ಲಿ ನಾನು ಫೀಸ್ ಬಗ್ಗೆ ಮೆನ್ಷನ್ ಮಾಡ್ತಿಲ್ಲ, ಯಾಕಂದರೆ ಒಂದೊಂದು ಸ್ಕೂಲಲ್ಲಿ ಒಂದೊಂದು ರೀತಿ ಫೀಸ್ ಇರುತ್ತೆ. ಒಂದೊಂದು ಸ್ಕೂಲಲ್ಲಿ ಈಗ ಬುಕ್ಸ್ಗೆ, ಯೂನಿಫಾರ್ಮ್ ಈ ಥರ ಎಲ್ಲನೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಒಂದೊಂದು ಸ್ಕೂಲಲ್ಲಿ ಅದನ್ನು ಎಕ್ಸ್ಟ್ರಾ ನಾವು ಪೇ ಮಾಡಬೇಕಾಗುತ್ತೆ, ಈ ರೀತಿ ಇರುತ್ತೆ. ನಮ್ಗೆ ಯಾವ ರೀತಿಯೇ ಆಗಲಿ, ನಾವು ಸಮ್ಮರ್ ಹಾಲಿಡೇಸ್ ಆದ ತಕ್ಷಣ ನೆಕ್ಸ್ಟ್ ಇಯರ್ ಅಕಾಡೆಮಿಕ್ ಇಯರ್ಗೆ ನಾವೊಂದು ಪ್ಲ್ಯಾನ್ ಮಾಡಿಕೊಂಡು ಇಂತಿಷ್ಟು ಹಣ ಅಂತ ನಾವು ಒಂದು ಪ್ಲ್ಯಾನಲ್ಲಿ ಇಟ್ಕೊಂಡು ಮಕ್ಳಿಗೆ ಏನೇನು ಬೇಕೋ ಆ ಇಯರ್ಗೆ ಸಂಬಂಧಿಸಿದಂತೆ ಎಲ್ಲನೂ ಕೂಡ ಅವ್ರಿಗೆ ಬೇಕಾಗಿರೋ ಕೊಡಿಸಿದ್ರೆ ಅವ್ರು ತುಂಬ ಹ್ಯಾಪಿಯಾಗಿ ಸ್ಕೂಲ್ಗೆ ಹೋಗ್ತಾರೆ. ಇಲ್ಲಿ ಮಕ್ಳಿಗೆ ಬೇಕಾಗಿರೋದು ಅಂದರೆ ಆ ವರ್ಷಕ್ಕೆ ಅವ್ರು ಓದೋಕ್ಕೆ ಏನೇನು ಬೇಕೋ ಅವನ್ನ ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ಜೂನಲ್ಲಿ ಸ್ಕೂಲ್ ಸ್ಟಾರ್ಟ್ ಆದರೆ ನಾನೇನು ಮಾಡ್ತೀನಿ ಅಂದರೆ ಮಕ್ಕಳಿಗೆ ಯಾವ ಡೇ ಸ್ಕೂಲ್ ಸ್ಟಾರ್ಟ್ ಆಗುತ್ತೋ ಆ ಡೇನೇ ಕಳಿಸ್ಬಿಡ್ತೀನಿ. ಮತ್ತು ಆ ವೀಕ್ ಒಳಗಡೆ ನಮಗೆ ಅವ್ರಿಗೆ ಟೆಕ್ಸ್ಟ್ ಬುಕ್, ನೋಟ್ ಬುಕ್ಸ್ ಎಲ್ಲನೂ ಕೂಡ ಸ್ಕೂಲವರು ಕಳಿಸ್ತಾರೆ, ಬ್ಯಾಗು ಎಲ್ಲನೂ ಕೂಡ. ಬಂದ ತಕ್ಷಣ ಮನೆಗೆ ನಾನು ಅವಕ್ಕೆ ಬೈಂಡಿಂಗ್ ಕವರ್ಸ್ ಎಲ್ಲ ತಂದು ಬೈಂಡಿಂಗ್ ಹಾಕಿ ನೀಟಾಗಿ ನಾನು ಮತ್ತು ಅವ್ರಿಗೆ ರಿಟರ್ನ್ ಕಳಿಸ್ತೀನಿ. ಅಂದರೆ ಅಲ್ಲಿ ಸ್ಕೂಲಲ್ಲಿ ಇಟ್ಕೊತಾರೆ, ಯಾವ್ಯಾವ ಬುಕ್ಸ್ ಬೇಕು ಅವ್ನು ಮಾತ್ರ ಡೈಲಿ ಸೆಂಡ್ ಮಾಡ್ತಿರ್ತಾರೆ. ಹಾಗಾಗಿ ನಾವು ಪ್ರತಿಯೊಂದನ್ನು ಕೂಡ ಬೈಂಡಿಂಗ್ ಕವರ್ ಹಾಕಿ ಮತ್ತು ಲೇಬಲ್ ಹಾಕಿ ಎಲ್ಲನೂ ಕೂಡ ಕಳಿಸ್ಬೇಕಾಗುತ್ತೆ. ನಾವು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ದಿನವೇ ಕಳಿಸೋದ್ರಿಂದ ಅವ್ರಿಗೆ ಬೇಗ ಎಲ್ಲ ಲೆಸನ್ಸು ಕೂಡ ಅವರು ಯಾವುದೇ ಮಿಸ್ ಆಗೋ ಚಾನ್ಸಸ್ ಇರಲ್ಲ. ಈಗ ಇವತ್ತು ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂದ್ಕೊಳ್ಳಿ, ನೆಕ್ಸ್ಟ್ ಡೇ ಕಳಿಸೋಣ, ಇಲ್ಲಾಂದರೆ ಒಂದು ವಾರ ಬಿಟ್ಟು ಕಳಿಸೋಣ ಅಂದ್ಕೊಂಡ್ರೆ ಆ ಒನ್ ವೀಕ್ ಎಲ್ಲ ಲೇಟ್ ಆಗುತ್ತೆ. ನೆಕ್ಸ್ಟ್ ವೀಕ್ ಹೋದರೆ ಅವರು ಟೆಕ್ಸ್ಟ್ ಬುಕ್ ಅವ್ರು ಸೆಂಡ್ ಮಾಡ್ತಾರೆ, ಮತ್ತು ನಮಗೆ ಒನ್ ವೀಕ್ ಟೈಮ್ ಬೇಕಾಗುತ್ತೆ ಆ ಟೆಕ್ಸ್ಟ್ ಬುಕ್ಕಿಗೆ ಮತ್ತು ಬೈಂಡಿಂಗ್ ಕವರ್ಸ್ ಹಾಕೋಕ್ಕೆ ಮತ್ತು ಅವ್ರಿಗೆ ಏನೇನು ಬೇಕೋ ಅವನ್ನೆಲ್ಲನೂ ಕೂಡ ಕೊಡಿಸೋದಕ್ಕೆ. ಹಂಗಾಗಿ ಸ್ಕೂಲ್ ಸ್ಟಾರ್ಟ್ ಆಗಿದ್ದ ದಿನವೇ ಕಳಿಸಿದ್ರೆ ಅವ್ರು ಆ ಸ್ಕೂಲ್ಗೆ ಅಡ್ಜಸ್ಟ್ ಆಗೋಷ್ಟೊತ್ತಿಗೂ ಕೂಡ ಒನ್ ವೀಕ್ ಟೈಮ್ ಸರೋಗುತ್ತೆ. ಇಲ್ಲಿ ನಾವು ಯಾವುದೇ ಗೌರ್ಮೆಂಟ್ ಸ್ಕೂಲಾಗಲಿ ಪ್ರೈವೇಟ್ ಸ್ಕೂಲಾಗಲಿ ನಾನು ಹೇಳ್ತಾ ಇಲ್ಲ, ಎಲ್ಲ ಸ್ಕೂಲ್ಗೂ ಕೂಡ ಇದೇ ರೀತಿ ಮಾಡಿದ್ರೆ ಒಳ್ಳೆಯದು. ನಾವು ಮಕ್ಕಳನ್ನ ಎಲ್ಲಿವರೆಗೂ ಓದಿಸ್ಬೋದು ಅಲ್ಲಿವರೆಗೂ ನಾವು ಓದಿಸ್ಬೋದು. ಅಂದರೆ ನಮ್ಮ ಕಡೆಯಿಂದ ಎಷ್ಟು ಪ್ರಯತ್ನ ಮಾಡ್ಬೋದು ಅಷ್ಟು ಮಾಡ್ಬೋದು. ಬಟ್ ಮೀ ಇರೋ ಎಲ್ಲನೂ ಕೂಡ ಮಕ್ಕಳ ಮೇಲೆ ಡಿಪೆಂಡ್ ಆಗುತ್ತೆ. ಹಂಗಾಗಿ ಅವ್ರ ಮನಸ್ಸಲ್ಲೂ ಕೂಡ ಚೆನ್ನಾಗಿ ಓದಬೇಕು ಅನ್ನೋದು ಇರಬೇಕು. ಆ ರೀತಿ ನಾವು ಅವ್ರ ಮೈಂಡಲ್ಲಿ ಚಿಕ್ಕ ವಯಸ್ಸಿಂದನೇ ತರಬೇಕು. ಓದೋದ್ರ ಬಗ್ಗೆ ಎಲ್ಲನೂ ಕೂಡ ಹೇಳ್ಬೇಕು, ಓದಿದ್ರೆ ಹಿಂಗಿರ್ತೀಯ ಎಲ್ಲನೂ ಕೂಡ ಪ್ರತಿಯೊಂದು ಹೇಳಬೇಕು. ಇಲ್ಲಿ ನೋಡಿ, ಮತ್ತು ಮಕ್ಕಳು ರೆಡಿ ಆಗ್ತಾರಲ್ಲ ಅಂಥ ಟೈಮಲ್ಲಿ ಅವ್ರಿಗೆ ಆಗೋ ಕೆಲಸಗಳನ್ನ ಅವ್ರನ್ನೇ ಮಾಡ್ಕೊಳ್ಳೋಕ್ಕೆ ಬಿಡಬೇಕು. ಅವ್ರಿಗೆ ಬಂದಿದ್ದರೂ ಕೂಡ ನೀವು ಹೋಗಿ ನಾನು ಹೆಲ್ಪ್ ಮಾಡ್ತೀನಿ, ನಾನು ಹಾಕ್ತೀನಿ ಅಂತ ಹೋಗೋಕ್ಕೆ ಹೋಗಬಾರ್ದು. ಅವ್ರು ಟ್ರೈ ಮಾಡಿ ಅವ್ರಿಗೆ ಬಂದಿಲ್ಲ ಅಂದ್ಕೊಳ್ಳಿ, ಅಂಥ ಟೈಮಲ್ಲಿ ನೀವು ಹೋಗಿ ಹೆಲ್ಪ್ ಮಾಡಿ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳಬೇಕು. ಬಟ್ ಪ್ರತಿಯೊಂದಕ್ಕೂ ನಾವೇ ಮಾಡೋಕ್ಕೆ ಹೋಗ್ತಾಯಿದ್ರೆ ಮಕ್ಳಿಗೆ ಏನಾಗುತ್ತೆ ಅಂದರೆ ಪ್ರತಿಯೊಂದಕ್ಕೂ ಕೂಡ ಡಿಪೆಂಡ್ ಆಗುತ್ತಾರೆ. ಈಗ ಅಮ್ಮ ಮೇಲೇನೋ ಅಪ್ಪ ಮೇಲೇನೋ ಡಿಪೆಂಡ್ ಆಗಿ ಪ್ರತಿಯೊಂದು ಕೆಲಸನ ಅವರೇ ಬಂದು ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಇದರಿಂದ ಇಲ್ಲಿ ಟೈಮ್ ವೇಸ್ಟ್ ಆಗುತ್ತೆ. ಈಗ ಅಡುಗೆ ಮನೇಲಿ ನಾವೇನೋ ಕೆಲಸ ಮಾಡ್ತಿರ್ತೀವಿ, ನಾವು ಬಂದು ಶೂ ಸಾಕ್ಸ್ ಹಾಕಬೇಕು ಅಂದರೆ ಕಷ್ಟ ಆಗುತ್ತೆ. ಬಟ್ ಅದನ್ನು ಮಕ್ಳಿಗೆ ಯಾವ ರೀತಿ ಹಾಕ್ಕೋಬೇಕು, ಯಾವ ರೀತಿ ನೀನು ರೆಡಿ ಆಗಬೇಕು ಅಂತ ಹೇಳಿದರೆ ನಮ್ಮ ಕೆಲಸ ಆಗೋಷ್ಟರಲ್ಲಿ ಅವರು ರೆಡಿ ಆಗ್ತಾರೆ.
ಇದರಿಂದ ಏನಾಗುತ್ತೆ ಅಂದರೆ ಒಂದು ಶಿಸ್ತು ಅನ್ನೋದು ಅವ್ರಿಗೂ ಕೂಡ ಬರುತ್ತೆ. ಹಾಗೆ ಮಕ್ಕಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತುಂಬ ಆ್ಯಕ್ಟಿವ್ ಆಗಿರಬೇಕಂದ್ರೆ ನಾವು ಕೊಡೋ ಫುಡ್ಡು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಒನ್ ವೀಕಿಗೆ ಆಗುವಷ್ಟು ಪದಾರ್ಥಗಳು ಅಂದರೆ ಒಂದು ತಿಂಗ್ಳಿಗೆ ಆಗುವಷ್ಟು ಈ ರೀತಿ ಏನೇ ಆಗಲಿ ದಿನಸಿಗಳನ್ನು ಮೊದಲೇ ತಂದು ಇಟ್ಕೊಂಡಿದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಯಾವ ಟಿಫನ್ ಮಾಡಬೇಕು, ಏನು ಅಡುಗೆ ಮಾಡಬೇಕು ಎಲ್ಲನೂ ಕೂಡ ರೆಡಿಯಾಗಿ ಇಟ್ಕೊಂಡಿದ್ರೆ ಅವ್ರಿಗೆ ಬೇಕಾಗಿದ್ದನ್ನು ಮಾಡಿಕೊಡ್ಬೋದು. ಅದಲ್ಲದೆ ನೀವೀಗ ಬೆಳಿಗ್ಗೆ ಈ ಥರ ಟಿಫನ್ ಮಾಡ್ತೀನಿ ಅಂದರೆ ನೈಟ್ ಟೈಮ್ ಕೂಡ ನೀವು ತಂದು ಇಟ್ಕೋಬಹುದು. ಒಂದೇ ಸಲ ಹೋಗಿ ಐದಾರು ಸಾವಿರ ಕೊಟ್ಟು ಶಾಪಿಂಗ್ ಮಾಲಲ್ಲೇ ತಗೊಬರಬೇಕು ಅಂತೇನಿಲ್ಲ. ನಾಳೆ ಟಿಫನ್ಗೆ ರಾತ್ರಿ ನೀವು ರೆಡಿ ಮಾಡಿಟ್ಕೊಂಡಿದ್ರೆ ಅದು ಕೂಡ ನಡೆಯುತ್ತೆ. ಅದಲ್ಲದೆ ಬೆಳಿಗ್ಗೆ ಎದ್ದ ತಕ್ಷಣ ಅವಾಗ ಹೋಗಿ ಹುಡುಕ್ಕೊಂಡು ನನಗೀಗ ಉಪ್ಪಿಟ್ಟು ಮಾಡಬೇಕು, ಉಪ್ಪಿಟ್ಟು ರವೆ ಬೇಕು, ಮತ್ತು ಈ ಥರ ಏನಾದರೂ ಹುಡುಕ್ಕೊಂಡು ಬೆಳಿಗ್ಗೆ ಹೋದರೆ ನಿಮ್ಮ ಟೈಮ್ ಅಲ್ಲಿ ವೇಸ್ಟ್ ಆಗುತ್ತೆ. ನಮ್ಮ ಕಡೆಯಿಂದ ಮಕ್ಕಳಿಗೆ ಟೈಮ್ ವೇಸ್ಟ್ ಆದರೆ ಅಲ್ಲಿ ಸ್ಕೂಲಲ್ಲಿ ಕೂಡ ಅವ್ರ ಟೈಮ್ ಅನ್ನೋದು ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಮೊದಲೇ ಎಲ್ಲನೂ ಕೂಡ ಪ್ಲ್ಯಾನಲ್ಲಿ ರೆಡಿಯಾಗಿ ಇಟ್ಕೊಂಡಿರಬೇಕು. ಈ ಥರ ಊಟ, ಈ ಥರ ಅಡುಗೆ, ಈ ಥರ ಅವ್ರಿಗೇನು ತಿನ್ಸೋಕ್ಕೆ ಕೊಡಬೇಕು, ಬೆಳಿಗ್ಗೆ ಸ್ನ್ಯಾಕ್ಸ್ಗೆ ಏನು ಕೊಡಬೇಕು, ಪ್ರತಿಯೊಂದನ್ನು ಕೂಡ ರಾತ್ರಿನೇ ಅಂದ್ಕೊಂಡಿದ್ರೆ ಬೆಳಗ್ಗೆ ನಮ್ಮ ಕೆಲಸ ಸುಲಭ ಆಗುತ್ತೆ. ಮತ್ತು ನಮ್ಮ ಮಕ್ಳಿಗೆ ಕೊಡೋ ಸ್ನ್ಯಾಕ್ಸ್ ಇದೆಯಲ್ಲ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಈಗ ಎಲ್ಲ ಸ್ಕೂಲಲ್ಲಿ ಜಂಕ್ ಫುಡ್ ಅವಾಯ್ಡ್ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಒಳ್ಳೆ ಹೆಲ್ತಿ ಫುಡ್ಡೇ ಕೊಡಬೇಕಾಗುತ್ತೆ ಸ್ನ್ಯಾಕ್ಸ್ಗೆ. ಇಲ್ಲಿ ನಾನು ತೋರಿಸ್ತಾ ಇರೋದೆಲ್ಲ ಶಾಪಿಂಗ್, ಮಕ್ಳಿಗೋಸ್ಕರನೇ ಇದು ಶಾಪಿಂಗ್ ಮಾಡಿರೋದಂತಲೇ ಹೇಳ್ಬೋದು. ಅವ್ರಿಗೇನೇನು ಬೇಕೋ ಅವನ್ನೆಲ್ಲನೂ ಕೂಡ ನಾನೀಗ ತಂದಿದ್ದೀವಿ. ಇನ್ನು ಮಕ್ಕಳ ಟಿಫನ್ ಮತ್ತು ಲಂಚ್ ಬಾಕ್ಸ್ ವಿಷಯಕ್ಕೆ ಬಂದರೆ ಅವ್ರಿಗೆ ಏನು ಇಷ್ಟನೋ ಅದು ಮಾಡಿಕೊಟ್ರೆ ಅವರು ತುಂಬ ಹೊಟ್ಟೆ ಫುಲ್ ತಿಂತಾರೆ. ಅದೇ ನಮಗೇನು ಇಷ್ಟನೋ ಅದು ಮಾಡಿದ್ರೆ ಅವ್ರು ಅಷ್ಟು ನೀಟಾಗಿ ತಿನ್ನಲ್ಲ. ಇದರಿಂದ ಅವ್ರಿಗೆ ಸ್ಕೂಲಲ್ಲಿ ಹಸುವಾಗಿ ಸರಿಯಾಗಿ ಲೆಸನ್ಸ್ ಕೇಳೋಕ್ಕೆ ಆಗಲ್ಲ. ಮತ್ತು ನಾವು ಕೊಟ್ಟು ಬಾಗಿ ಕೊಟ್ಟು ಕಳಿಸಿರೋ ಲಂಚ್ ಬಾಕ್ಸು ಕೂಡ ಹಾಗೆ ವಾಪಸ್ ಬಂದುಬಿಡುತ್ತೆ. ಅದೇ ಅವ್ರಿಗಿಷ್ಟ ಏನಾಗಿರುತ್ತೆ ಅದನ್ನು ನಾವು ಲಂಚ್ ಬಾಕ್ಸಲ್ಲಿ ಹಾಕಿ ಕಳಿಸಿದ್ರೆ ಫುಲ್ ನೀಟಾಗಿ ತಿಂತಾರೆ. ಇದರಿಂದ ಹೊಟ್ಟೆ ಫುಲ್ಲಾಗಿರೋದ್ರಿಂದ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಸಾಯಂಕಾಲ ಬರೋವರೆಗೂ ಕೂಡ ತುಂಬ ಎನರ್ಜೆಟಿಕ್ ಆಗಿ ಇರೋಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ಒಳ್ಳೆಯ ಫುಡ್ ಅನ್ನೋದು ಕೊಡಬೇಕು. ಬೇಗ ಸಿಂಪಲ್ಲಾಗಿ ಆಗಿಬಿಡುತ್ತೆ ಅಂತ ಎಗ್ ರೈಸ್ ಅಂತೆ, ಫ್ರೈಡ್ ರೈಸ್ ಅಂತೆ, ಒಗ್ಗರಣೆ ಅನ್ನ ಅಂತ ಈ ರೀತಿ ಮಾಡದೆ ಜಾಸ್ತಿ ತರಕಾರಿ ಮತ್ತು ಈ ಸೊಪ್ಪುಗಳು ಈ ರೀತಿ ಇರೋ ಥರ ನಾವು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು. ಮತ್ತು ಒಳ್ಳೆ ಹೆಲ್ತಿಯಾಗಿರುವಂಥ ಫ್ರೂಟ್ಸು, ಡ್ರೈ ಫ್ರೂಟ್ಸು ಈ ರೀತಿ ನಾವು ಸೆಂಡ್ ಮಾಡಿದ್ರೆ ಅವರು ಕೂಡ ಒಳ್ಳೆ ಆ್ಯಕ್ಟಿವ್ ಆಗಿ, ಎನರ್ಜೆಟಿಕ್ಕಾಗಿ ಮತ್ತು ಹೆಲ್ತಿಯಾಗಿ ಕೂಡ ಇರ್ತಾರೆ. ನಮಗೆ ಬೇಗ ಕೆಲಸ ಆಗುತ್ತೆ ಅಂತೇಳ್ಬಿಟ್ಟು ಈಸಿಯಾಗಿರೋ ಟಿಫನ್ಗಳು ಮಾಡೋಕ್ಕೋದ್ರೆ ಇದರಿಂದ ಅವ್ರ ಹೆಲ್ತು ಕೂಡ ಅಷ್ಟು ಚೆನ್ನಾಗಿರಲ್ಲ. ಮತ್ತು ನಾವು ನೈಟ್ ಟೈಮ್ ನಾನು ಆಗಲೇ ಹೇಳ್ದಂಗೆ ರಾತ್ರಿ ಟೈಮ್ ಏಯ್ಟ್ ಏಯ್ಟ್ ತರ್ಟಿ ಒಳಗಡೆ ಅವ್ರು ಡಿನ್ನರ್ ಆಗಿ ಕಂಪ್ಲೀಟಾಗಿ ನೀ ಮಲ್ಕೊಳ್ಳೋ ಥರ ನಾವು ಮಾಡಬೇಕು. ಇದರಿಂದ ಮಾರ್ನಿಂಗ್ ಅವರು ಫುಲ್ ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಸ್ವಲ್ಪ ಲೇಟಾಗಿದ್ದರೂ ಮಕ್ಕಳ ಮೈಂಡ್ ಒಂಥರ ಇರುತ್ತೆ, ಅವ್ರು ಸರಿಯಾಗಿ ಲೆಸನ್ಸು ಕೇಳಿಸ್ಕೊಳ್ದೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಹಂಗಾಗಿ ನೈಟ್ ಟೈಮ್ ಬೇಗ ಮಲ್ಕೊಂಡು ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಮುಖ್ಯವಾಗಿ ನಾವು ಮಕ್ಕಳ ಜೊತೆ ಪ್ರೀತಿಯಿಂದ ಇರಬೇಕು, ಆದರೆ ಜಾಸ್ತಿ ಮುದ್ದು ಮಾಡೋಕ್ಕೆ ಹೋಗಬಾರ್ದು. ನಾವು ಎಷ್ಟು ಪ್ರೀತಿಯಿಂದ ಇರ್ತೀವೋ ಅಷ್ಟು ಚೆನ್ನಾಗಿ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ.
ನಾವು ಮನೆಯಲ್ಲಿ ಎಷ್ಟು ಪಾಸಿಟಿವ್ ಆಗಿರ್ತೀವೋ ಮಕ್ಕಳು ಕೂಡ ಅಷ್ಟೇ ಪಾಸಿಟಿವ್ ಆಗಿರ್ತಾರೆ. ಪ್ರತಿಯೊಂದು ವಿಚಾರಗಳನ್ನು ಕೂಡ ಮಕ್ಕಳು ಪೇರೆಂಟ್ಸಿಂದನೇ ಕಲಿತಾರೆ. ಹಂಗಾಗಿ ನಾವು ಅವ್ರ ಮುಂದೆ ಒಳ್ಳೆ ಚೆನ್ನಾಗಿದ್ದರೆ ಮಕ್ಕಳು ಕೂಡ ಅದನ್ನೇ ಕಲ್ತ್ಕೊತಾರೆ. ನಾವು ಬ್ಯಾಡ್ ವರ್ಡ್ಸ್ ಈ ರೀತಿ ಯೂಸ್ ಮಾಡಿದ್ರೆ ಅವರು ಕೂಡ ಅದನ್ನೇ ಕಲಿತಾರೆ. ಹಂಗಾಗಿ ಮನೆಯಲ್ಲಿ ಎಲ್ಲನೂ ಕೂಡ ಪಾಸಿಟಿವ್ ಆಗಿರೋದಕ್ಕೆ ಟ್ರೈ ಮಾಡಬೇಕು. ಇನ್ನು ಮಕ್ಕಳಿಗೆ ಸಾಧ್ಯವಾದಷ್ಟು ಹಾಲನ್ನು ಕೊಡಬೇಕು. ಇಲ್ಲಿ ನಾನು ಹಾಲು ನೋಡಿದ್ರಲ್ಲ, ನಾನು ಹಾಲಿಗೆ ಬೆಲ್ಲ, ಓನ್ಲಿ ಹಾಲು ಅಷ್ಟೇ, ಯಾವುದೇ ನಾನಿಲ್ಲ ಹಾರ್ಲಿಕ್ಸ್ ಏನೂ ಕೂಡ ಹಾಕ್ಕೊಟ್ಟಿಲ್ಲ. ಬೆಲ್ಲ ಮತ್ತು ಹಾಲು ಮಾತ್ರ ಕೊಡ್ತೀನಿ ಡೈಲಿ. ಮತ್ತು ಇಲ್ಲಿ ನೋಡಿ, ನನ್ನ ಚಿಕ್ಕ ಮಗ ಯು ಕೆ ಜಿ, ಅವನಿಗೂ ಕೂಡ ಅಣ್ಣನ ನೋಡಿಬಿಟ್ಟು ಅವನು ಕೂಡ ಈಗೀಗ ಅವನೇ ಯೂನಿಫಾರ್ಮ್ ಹಾಕ್ಕೊತಾನೆ, ಮತ್ತು ಅವನೇ ಸಾಕ್ಸು ಶೂ ಎಲ್ಲನೂ ಕೂಡ ಅವನೇ ಹಾಕ್ಕೊತಾ ಇದ್ದಾನೆ. ಅಂದರೆ ನಾವೇನು ಮಾಡ್ತೀವೋ ಮಕ್ಕಳು ಅದನ್ನೇ ಮಾಡ್ತಾರೆ ಅಂತಲ್ಲ ಅಂತಾರಲ್ಲ, ಅದೇ ರೀತಿ ಆಯ್ತು ಇಲ್ಲಿ. ದೊಡ್ಡವ್ರು ನೋಡಿ ಮಕ್ಕಳು ಕೂಡ ಕಲ್ತ್ಕೊತಾರೆ. ನಾವು ಮನೆಯಲ್ಲಿ ಬಳಸೋವಂಥ ವಸ್ತುಗಳನ್ನ ತೋರಿಸೋ ಮುಖಾಂತರ ಕೂಡ ಮಕ್ಕಳಲ್ಲಿ ಯಾವ ರೀತಿ ಅವ್ರು ಬಳಸೋ ವಸ್ತುಗಳನ್ನ ಉಳಿಸ್ಬೋದು, ತುಂಬ ಕಾಲ ಬರೋ ಥರ ನೋಡ್ಕೋಬಹುದು ಅನ್ನೋದನ್ನು ಕಲಿಸ್ಬೋದು. ಈಗ ನಾವು ಫುಡ್ಡು ವೇಸ್ಟ್ ಮಾಡದೇ ಇದ್ದರೆ ಮಕ್ಕಳು ಕೂಡ ಫುಡ್ಡು ವೇಸ್ಟ್ ಮಾಡ್ದಂಗೆ ತಿಂತಾರೆ. ಮತ್ತು ಮನೇಲಿ ನಾವು ಜಾಸ್ತಿ ಪೆನ್ನು ಪೆನ್ಸಿಲ್ ತಂದಿದ್ದೀವಿ ಅಂತ ಹೇಳ್ಬಿಟ್ಟು ದಿನಕ್ಕೊಂದು ಪೆನ್ನು ಪೆನ್ಸಿಲ್ ಕೊಡೋ ರೀತಿ ನಾವು ಮಕ್ಕಳನ್ನ ಬೆಳೆಸ್ಬಾರ್ದು. ಮಕ್ಕಳಿಗೆ ನಾವು ಪ್ರತಿಯೊಂದನ್ನು ಕೂಡ ಯಾವ ರೀತಿ ಉಳಿತಾಯ ಮಾಡಬೇಕು ಅನ್ನೋದು ಹೇಳಬೇಕು. ಇಲ್ಲ ಅಂದರೆ ಮಕ್ಕಳನ್ನ ನಾವು ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ. ನಾವು ಒಳ್ಳೆ ಹೈಯರ್ ಎಜುಕೇಷನ್ ಕೊಡದೇ ಇದ್ದರೂ ಪರವಾಗಿಲ್ಲ, ಬಟ್ ಒಳ್ಳೆ ಉನ್ನತ ಭಾವಗಳು, ಒಳ್ಳೆ ಸಂಸ್ಕಾರ ಅನ್ನೋದು ಕೊಡಬೇಕು. ಒಳ್ಳೆ ಪೇರೆಂಟಿಂಗ್ ಅನ್ನೋದು ಇದ್ದರೆ ಮಕ್ಕಳಲ್ಲಿ ನಮಗೆ ಸಂಸ್ಕಾರ ಅನ್ನೋದು ಕಾಣಿಸುತ್ತೆ. ನಮಗೆ ಒಳ್ಳೆ ಎಜುಕೇಷನ್ ಎಷ್ಟು ಮುಖ್ಯನೋ ಅದೇ ರೀತಿ ಅವ್ರ ಮಕ್ಕಳಲ್ಲಿ ನಮಗೆ ಸಂಸ್ಕಾರ ಮತ್ತು ಒಳ್ಳೆ ಯೋಚನೆಗಳು ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಲೈಫಲ್ಲಿ ಟೂ ಆಪ್ಷನ್ ಇರುತ್ತೆ, ಅದು ಪ್ಲಸ್ಸು ಮತ್ತು ಮೈನಸ್ಸು. ಮೈನಸ್ ಅಂದರೆ ಮಾಡೋಕ್ಕಾಗದೇ ಇರೋ ಅಂಥದ್ದು, ಪ್ಲಸ್ ಅಂದರೆ ಮಾಡುವಂತಹದ್ದು. ಈಗ ನಾವು ಮಾಡೋಕ್ಕಾಗದೇ ಇರೋಂಥ ಕೆಲಸಗಳನ್ನು ಪಕ್ಕಕ್ಕಿಡೋಣ. ಈ ಮಾಡೋಕ್ಕೆ ಆಗುವಂಥ ಕೆಲಸಗಳಿರುತ್ತಲ್ಲ, ಅದನ್ನಾದರೂ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ತಾ ಹೋದರೆ ಮುಂದೆ ಒಂದಿನ ನಮಗೆ ಸಕ್ಸಸ್ ಅನ್ನೋದು ಕಂಪಲ್ಸರಿಯಾಗಿ ಸಿಗುತ್ತೆ. ನಮ್ಮ ಮಕ್ಕಳನ್ನ ನಾವು ಜಾಸ್ತಿ ದುಡ್ಡು ಕೊಟ್ಟು ಪ್ರೈವೇಟ್ ಸ್ಕೂಲ್ಗೆ ಹಾಕಿ ಓದ್ಸೋಕ್ಕೆ ನಮ್ಮ ಹತ್ರ ಸಾಮರ್ಥ್ಯ ಇಲ್ಲ ಅಂದರೆ ಗೌರ್ಮೆಂಟ್ ಸ್ಕೂಲ್ಗೆ ನಾವು ಸೇರಿಸ್ವಿ. ಓದೋ ವಿಷಯದಲ್ಲಿ ಅಷ್ಟು ಗ್ರೇಟಾಗಿ ಅಲ್ದಿದ್ರೂ ಈಗ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಉನ್ನತ ಭಾವ, ಒಳ್ಳೆಯ ಯೋಚನೆಗಳನ್ನು ಮಾಡೋ ಥರ ಮಕ್ಕಳಲ್ಲಿ ನಾವು ಬೆಳೆಸ್ಕೊಳ್ಳೋದ್ರಿಂದ ಈಗ ನಮ್ಮ ಮಕ್ಕಳು ಎಲ್ಲರಿಗಿಂತನೂ ಕೂಡ ಒಳ್ಳೆಯ ಸಂಸ್ಕಾರವಂತರಾಗೋಕ್ಕೆ ಚಾನ್ಸ್ ಇರುತ್ತೆ. ಹಂಗಾಗಿ ನಮಗೆ ಎಜುಕೇಷನ್ ಅನ್ನೋದಕ್ಕಿಂತ ಒಳ್ಳೆಯ ಸಂಸ್ಕಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗಿರೋ ಎಜುಕೇಷನ್ ಸಿಸ್ಟಮಲ್ಲಿ ಹೆಂಗಾಗಿದೆ ಅಂದರೆ, ಈಗಿನ ಸ್ಕೂಲಲ್ಲಿ ಮಕ್ಕಳು ಅರ್ಜೆಂಟ್ ಅರ್ಜೆಂಟಾಗಿ ಸ್ಕೂಲ್ಗೆ ಹೋಗೋದು, ಒಂದಷ್ಟು ಬುಕ್ಸನ್ನು ಡೈಲಿ ಎತ್ಕೊಂಡು ಹೋಗೋದು, ಮತ್ತು ವಾಪಸ್ ಬರೋದು, ಎಲ್ಲನೂ ಕೂಡ ತರಾತುರಿ ಅಂತಲೇ ಹೇಳ್ಬೋದು. ಮತ್ತು ಮನೆಗೆ ವಾಪಸ್ ಬಂದಮೇಲೆ ಮತ್ತೆ ಟ್ಯೂಷನ್ ಕಳಿಸೋದು ಎಲ್ಲನೂ ಕೂಡ ಫಾಸ್ಟ್ ಫಾಸ್ಟಾಗೇ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಬೇರೆ ಯೋಚನೆ ಮಾಡೋಕ್ಕೆ ಮಕ್ಕಳಿಗೆ ಟೈಮ್ ಅನ್ನೋದೇ ಇರೋಲ್ಲ, ಆ ರೀತಿ ಆಗುತ್ತೆ. ಅಲ್ಲಿ ಸ್ಕೂಲಲ್ಲಿ ಇದ್ದಷ್ಟು ಟೈಮ್ ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ಬರಬೇಕು, ಇಷ್ಟೇ ಇರುತ್ತೆ ಮೈಂಡಲ್ಲಿ. ಬಟ್ ಮಾರ್ಕ್ಸ್ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಒಳ್ಳೆ ಸಂಸ್ಕಾರ ಅಂತಲೇ ಹೇಳಬೇಕು.
ಸ್ಕೂಲಲ್ಲಿ ಯಾವ ರೀತಿ ಆಗಿದೆ ಅಂದರೆ, ಬರೀ ಹಂಡ್ರೆಡ್ ಮಾರ್ಕ್ಸ್ಗೆ ಹಂಡ್ರೆಡ್ ಮಾರ್ಕ್ಸ್ ಬರಬೇಕು ಅನ್ನೋ ಥರ ಕಾನ್ಸೆಪ್ಟ್ ಮೈಂಡಲ್ಲಿ ತುಂಬ ಫಿಲ್ ಮಾಡಿರ್ತಾರೆ ಮಕ್ಕಳಿಗೆ. ಆ ರೀತಿ ಅಲ್ಲದೆ ನಾವು ಓದಿರೋ ವಿದ್ಯೆಯಿಂದ ಸಮಾಜದಲ್ಲಿ ನಾವು ಯಾವ ರೀತಿ ಬಾಳ್ವೆ ಅಂದರೆ ಬಾ ಜೀವನ ಮಾಡಬೇಕು ಒಳ್ಳೆಯ ಸಂಸ್ಕಾರದಿಂದ, ಆ ರೀತಿ ಎಜುಕೇಷನ್ ಅನ್ನೋದು ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಕಲ್ತ್ಕೊಂಡಿರೋ ಎಜುಕೇಷನ್ನು ಇಂಡಿಪೆಂಡೆನ್ಸ್ ಡೇ ನೋಡಿ, ರಿಪಬ್ಲಿಕ್ ಡೇಸ್ಗೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಮಾತ್ರ ಯೂಸ್ ಆಗುತ್ತೆ. ಅದು ಬಿಟ್ಟು ಬೇರೆ ಬೇರೆಯವ್ರ ಜೊತೆ ಯಾವ ರೀತಿ ಹೆಲ್ಪ್ ಮಾಡೋದು, ಬೇರೆಯವ್ರಿಗೋಸ್ಕರ ನಾವು ಯಾವ ರೀತಿ ಅವ್ರಿಗೋಸ್ಕರ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಾಡೋದು, ಈ ರೀತಿ ಎಜುಕೇಷನ್ ಅನ್ನೋದು ಸ್ಕೂಲಲ್ಲೂ ಹೇಳ್ಕೊಡಲ್ಲ. ಮನೆಗೆ ಬಂದ ಮೇಲೆ ತಾಯಂದಿರು ನಾವು ಕೂಡ ಟೈಮ್ ಅನ್ನೋದು ಕೊಡೋದಿಲ್ಲ. ಸ್ಕೂಲಿಂದ ಮನೆಗೆ ಬಂದ ತಕ್ಷಣ ಫಸ್ಟ್ ಸ್ವಲ್ಪ ತಿನ್ನೋಕೆ ಕೊಟ್ಬಿಟ್ಟು ನಡಿ ನಡಿ ಟೈಮ್ ಆಯಿತು ಅಂತ ಟ್ಯೂಷನ್ಗೆ ಕಳಿಸ್ಬಿಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಏನು ಬೇರೆದರ ಬಗ್ಗೆ ಥಿಂಕ್ ಮಾಡೋಕ್ಕೆ ಟೈಮ್ ಇರಲ್ಲ, ಆ ರೀತಿ ಆಗಿಬಿಡುತ್ತೆ. ಆ ರೀತಿ ಅಲ್ಲದೆ ನಾವು ಮಕ್ಕಳಲ್ಲಿ ಒಳ್ಳೆ ಸಂಸ್ಕಾರ ಮತ್ತು ಯೋಚನೆ ಮಾಡೋ ಮನೋಭಾವವನ್ನು ಬೆಳೆಸ್ಬೇಕು. ಮಕ್ಕಳಲ್ಲಿ ಮಾರ್ಕ್ಸ್ ಒಂದೇ ಇಂಪಾರ್ಟೆಂಟ್ ಅಲ್ಲ. ಈಗ ನಮಗೆ ವಯಸ್ಸಾದ ಮೇಲೆ ನಡೆಯೋಕ್ಕೂ ಆಗದೆ ಇರೋಷ್ಟು, ಅಂದರೆ ದೇಹದಲ್ಲಿ ಶಕ್ತಿ ಇಲ್ಲದೆ ಇದ್ದಂಥ ಟೈಮಲ್ಲಿ ನಮ್ಮ ಮಕ್ಕಳೇ ನಮ್ಮನ್ನು ಎತ್ಕೊಂಡೋಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇಡೋ ರೀತಿ ಆಗಬೇಕು. ಇದು ಸಂಸ್ಕಾರ ಅಂದರೆ. ಈಗಿನ ಮಕ್ಕಳು ಹೆಂಗಾಗಿದ್ದಾರೆ ಅಂದರೆ ಸ್ಕೂಲ್ ಸ್ಕೂಲಿಂದ ಬಂದ ತಕ್ಷಣ ಟ್ಯೂಷನ್ ಹಂಗೆ ಆಗಿದ್ದಾರೆ. ಆದರೆ ಅಕ್ಕಪಕ್ಕದ ಜೊತೆ, ಅಕ್ಕಪಕ್ಕದಲ್ಲಿರ್ತಾರಲ್ಲ ಅವ್ರ ಜೊತೆಯೂ ಕೂಡ ಮಾತಾಡೋಕ್ಕೆ ಅವರು ಇಷ್ಟಪಡೋದಿಲ್ಲ, ಆ ರೀತಿ ಆಗಿಬಿಡ್ತಿದ್ದಾರೆ. ಹಂಗಾಗಿ ಸ್ಕೂಲಲ್ಲಿ ಹೇಳಿದ್ರು ಹೇಳದೇ ಇದ್ದರೂ ಪರವಾಗಿಲ್ಲ, ಮನೆಯಲ್ಲಿ ತಾಯಂದಿರಂತೂ ಇದನ್ನ ಬಗ್ಗೆ ಹೇಳಲೇಬೇಕು. ಒಳ್ಳೆಯ ಶಿಕ್ಷಣ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರ ಅನ್ನೋದು ಬೆಳಿಬೇಕು. ಇದರಿಂದ ನಮ್ಮ ಸಮಾಜಕ್ಕೂ ಒಳ್ಳೆಯದು ಮತ್ತು ನಮ್ಮ ಮನೆಗೂ ಕೂಡ ತುಂಬ ಒಳ್ಳೆಯದು. ಈಗಿನ ಮಕ್ಕಳು ತಂದೆ ತಾಯಿ ಹೇಳಿದ ಮಾತು ಕೂಡ ಕೇಳದೇ ಇರೋರು ತುಂಬ ಜನನೇ ಇದ್ದಾರೆ. ಹಾಗಾಗಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಒಂದು ಗಾದೆ ಇದೆ. ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಕಲಿಸೋದೇ ಅವ್ರಿಗೆ ದೊಡ್ಡ ವಯಸ್ಸಲ್ಲೂ ಕೂಡ ಅದು ಅಭ್ಯಾಸ ಆಗುತ್ತೆ. ಹಂಗಾಗಿ ಚಿಕ್ಕವರಿದ್ದಾಗಿಂದನೇ ಅವ್ರ ಮನಸ್ಸಲ್ಲಿ ಈ ಥರ ಈ ರೀತಿಯ ಒಳ್ಳೆಯ ಭಾವನೆಗಳನ್ನು ನಾವು ಅವ್ರ ಮನಸ್ಸಲ್ಲಿ ಮೂಡೋ ಥರ ಮಾಡಬೇಕು. ನಾನು ನನ್ನ ಸುತ್ತಮುತ್ತ ಮತ್ತು ಅಲ್ಲಲ್ಲಾಗಿರೋ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಕೆಲವೊಂದು ವಿಚಾರಗಳನ್ನು ಇವತ್ತು ಶೇರ್ ಮಾಡಿದ್ದೀನಿ. ಮಕ್ಕಳು ಒಳ್ಳೆಯವರಾಗಿ ಒಳ್ಳೆಯ ಸಂಸ್ಕಾರ ಅನ್ನೋದಿದ್ದರೆ ಆ ತಂದೆ ತಾಯಿಗೆ ಅದೊಂದು ಗೌರವ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಇದ್ದರೆ ಅವರು ಮಕ್ಕಳಿಂದ ತಂದೆ ತಾಯಿ ಅವ್ರ ಫ್ಯಾಮ್ಲಿನೇ ಒಳ್ಳೆ ಆರ್ಥಿಕವಾಗಿ ಮುಂದುವರಿಯುತ್ತೆ. ಎಜುಕೇಷನ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟು. ಬಟ್ ಎಜುಕೇಷನ್ಗಿಂತ ಒಳ್ಳೆಯ ಸಂಸ್ಕಾರ ಅನ್ನೋದು ಇನ್ನೂ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಎಜುಕೇಷನ್ ಜೊತೆಗೆ ಒಳ್ಳೆಯ ಸಂಸ್ಕಾರನೂ ಕೂಡ ಮಕ್ಕಳಲ್ಲಿ ಬೆಳಿಬೇಕು ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ.